ಕೊಟ್ಟಿದ್ದೇವೆ. ನಗರದ ಶ್ರೀ ಸಿದ್ದೇಶ್ವರ ದೇವಸ್ಥಾನದಿಂದ ಅಂಬೇಡ್ಕರ್ ಸರ್ಕಲ್ದವರೆಗೆ ಬೃಹತ್ ಪ್ರತಿಭಟನೆ ರ್ಯಾಲಿಯನ್ನು ಮಾಡಿ ಜಿಲ್ಲಾಧಿಕಾರಿಗಳ ಮುಖಾಂತರ ಈ ಒಂದು ಆರೋಪ ಸತ್ಯಕ್ಕೆ ದೂರವಾದದ್ದು. ವಿನಾಕಾರಣ ಪ್ರತಿಪಕ್ಷದವರು ಇವತ್ತು ಜನತೆಯ ಒಂದು ಬೆಂಬಲವನ್ನು ಕಳ್ಕೊಂಡು ಅಪಾರ ಬೆಂಬಲದೊಂದಿಗೆ ಸರ್ಕಾರವನ್ನು ರಚಿಸಿ ಜನಪ್ರಿಯ ಕೆಲಸಗಳನ್ನು ಮಾಡಿ ಅನೇಕ ಗ್ಯಾರಂಟಿ ಯೋಜನೆ ಕೊಟ್ಟು ಅಂತ ಒಬ್ಬ ಮಹಾನ್ ವ್ಯಕ್ತಿಗೆ ಕಪ್ಪು ಚುಕ್ಕಿಯನ್ನು ಇಡ್ತಕ್ಕಂಥ ಕೆಲಸವನ್ನು ಏನು ಮಾಡ್ತಾ ಇದ್ದಾರೆ, ಅದನ್ನು ವಿರೋಧ ಮಾಡಿ ನಾವು ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಈ ಪ್ರತಿಭಟನೆಗೆ ಸುಮಾರು ಬಿಜಾಪುರ ಜಿಲ್ಲೆಯಿಂದ 10ರಿಂದ 15 ಸಾವಿರ ಜನ ಕೂಡ್ತಾರೆ ಅಂತಕ್ಕಂಥ ಒಂದು ಭರವಸೆ ಇದೆ. ಈ ನಿಟ್ಟಿನಲ್ಲಿ ನಾವೆಲ್ಲ ಮುಖಂಡರು ಮೊನ್ನೆ ದಿವಸ ಪತ್ರಿಕಾಗೋಷ್ಠಿಯನ್ನು ಮಾಡಿ 11ನೇ ತಾರೀಕಂತ ಹೇಳಿದ್ದಾಗಿತ್ತು. ಆದರೆ ಅದು ಬೇಗನೆ ಮಾಡಬೇಕು ಅಂತಕ್ಕಂಥ ಒಂದು ಸೂಚನೆ ಇರೋದ್ರಿಂದ ನಾವು 6ನೇ ತಾರೀಕಿಗೆ ಇಟ್ಕೊಂಡಿದ್ದೇವೆ. ಆ ನಿಟ್ಟಿನಲ್ಲಿ ಪೂರ್ವ ತಯಾರಿ ನಾವೆಲ್ಲ ಮುಖಂಡರು ಕೂಡಿ ನಿನ್ನೆ ದಿವಸ ಚರ್ಚೆ ಮಾಡಿದ್ದೇವೆ. ಈ ಒಂದು ಸುದ್ದಿಯನ್ನು ತಮ್ಮ ಜನಪ್ರಿಯ ಮಾಧ್ಯಮದ ಮುಖಾಂತರ ಸಾರ್ವಜನಿಕರಿಗೆ ತಿಳಿಪಡಿಸಬೇಕಂತ ಹೇಳಿ ತಮ್ಮಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ. ರ್ಯಾಲಿಯಲ್ಲಿ ಪಾಲ್ಗೊಳ್ಳಲು ವಿನಂತಿಯನ್ನು ಮಾಡಿಕೊಂಡಿದ್ದೇವೆ. ಜಿಲ್ಲಾ ಉಸ್ತುವಾರಿ ಸಚಿವರು, ಇನ್ನೋರ್ವ ಸಚಿವರಾದಂಥ ಶಿವಾನಂದ ಪಾಟೀಲರು, ಎಲ್ಲ ಶಾಸಕರು ನಾವು ಸಾಧ್ಯ ಆದಷ್ಟು ಮಟ್ಟಿಗೆ ಹೊರಗಡೆ ಇದ್ರೂ ಸಹ ಬರ್ತೇವೆ ಅಂತಕ್ಕಂಥ ಭರವಸೆಯನ್ನು ಕೊಟ್ಟಿದ್ದಾರೆ ಮತ್ತು ನಮ್ಮ ಕ್ಷೇತ್ರದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮೊಂದಿಗೆ ಜನ ಇರ್ತಾರೆ ಅಂತಕ್ಕಂಥ ಭರವಸೆಯನ್ನು ನಮ್ಗೆ ಈಗಾಗಲೇ ನೀಡಿದ್ದಾರೆ. 10 ಗಂಟೆಗೆ ಸಿದ್ದೇಶ್ವರ ದೇವಸ್ಥಾನದಿಂದ ಪ್ರತಿಭಟನಾ ರ್ಯಾಲಿ ಪ್ರಾರಂಭ ಆಗ್ತದೆ.
ಈಗ
ನಮಸ್ಕಾರ. 6 ತಾರೀಕು 8ನೇ ತಿಂಗಳ ಮಂಗಳವಾರ ದಿವಸ ನಾವು ಸಿದ್ದೇಶ್ವರ ಗುಡಿಲಿಂದ ನಮ್ಮ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯ ಸಾಹೇಬ್ರಿಗೆ ಸುಮ್ಮನೆ ಅದು ಕೇಸ್ ಇದು ಕೇಸ್ ಅಂತ ಮಾಡಿ ಎಲ್ಲ ಮಾಡಿದವ್ರು BJP ಅವ್ರು ಅದಾರ. BJP ಸರ್ಕಾರದೊಳಗೆ ಅವ್ರು ಜಮೀನು ತಗೊಂಡು ಕೊಟ್ಟಾರ. ಏನು ಜಮೀನೇನು ಪುಕ್ಷಟಿ ಕೊಡ್ಲಾಕ ಯಾರೂ ಬರಂಗಿಲ್ಲ, ಅವ್ರು ತಗೊಂಡಾರ. ಅವರು ಬಿಡಕ್ಕೆ ತಗೊಂಡು ಕೊಟ್ಟಾರ. ಅದರ ಸಲುವಾಗಿ ಅವರೇ ಕೊಟ್ಟು ಅವರೇ ನಮ್ಮ ಮುಖ್ಯಮಂತ್ರಿ ಅವ್ರಿಗೆ ತ್ರಾಸ ಮಾಡ್ಲಾಕ ಎಲ್ಲ ಇವರು ಎಲ್ಲ ಯೋಜನೆ ಕೊಡ್ಲಾಕತ್ತಾರ, ಎಲ್ಲ ಕಾಸ್ಟ್ ಅವ್ರು ಚಲೋ ಮಾಡ್ಲಾಕತ್ತಾರಂತ ಅವ್ರ ಬೆನ್ನ ಹತ್ತಿ ಇಳಿಸ್ಬೇಕು, ಕೇಸ್ ಮಾಡ್ಬೇಕಂತ ಮಾಡ್ಲಾಕತ್ತಾರ. ನಾವು ಅದರ ಸಲುವಾಗಿ ಮಂಗಳವಾರ ದಿವಸ 10 ಗಂಟೆಗೆ ಸಿದ್ದೇಶ್ವರ ಗುಡಿಲಿಂದ ಗಾಂಧಿ ಚೌಕ್ ಅಂಬೇಡ್ಕರ್ ಸರ್ಕಲ್ ತನ ರೈಲಿ ಇಟ್ಟಿವಿ. ನಾವು ಎಲ್ಲ ಬಿಜಾಪುರ ಜಿಲ್ಲೆ ಜನತೆಗೆ ಮನವಿ ಮಾಡ್ತೀವಿ, ಎಲ್ಲರೂ ಕೂಡಿ ಬಂದು ನಮ್ಮ ಸಂಘ ಸಂಸ್ಥೆ ಆಗಲಿ, ನಮ್ಮ ಕಾಂಗ್ರೆಸ್ ಪಾರ್ಟಿಯವರಾಗಲಿ, ಮುಖಂಡರಾಗಲಿ ರೀ, ಸಲಾಂ ಅವರಾಗಲಿ, ಎಲ್ಲರ ಸಿದ್ದರಾಮಯ್ಯ ಸಾಹೇಬ್ರ ಅಭಿಮಾನಿಯವರಾಗಲಿ, ಎಲ್ಲರೂ ಕೂಡಿ ನಾವು 10 ಗಂಟೆ ಮಂಗಳವಾರ ದಿವಸ ರೈಲಿ ಮಾಡ್ಲಿಕ್ಕತ್ತೀವಿ. ಬರ ವಿನಂತಿ ಮಾಡ್ತೀವಿ.
ಗೌರವಾನ್ವಿತ ಮಾಧ್ಯಮ ಮಿತ್ರರು ಸ್ವಾಗತಿಸುತ್ತಾ, ಈಗಾಗಲೇ ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರಾದ ಹಮೀದ್ ಮುಷ್ರಿಫ್ ಅವರು ದಿವಸ ಮತ್ತು ವೇಳೆ ಹೇಳಿದ್ದಾರೆ. ಪ್ರತಿಭಟನಾ ರ್ಯಾಲಿಯ ಮತ್ತು ಸಿದ್ದರಾಮಯ್ಯನವರು ಒಂದು ಬೆಂಬಲಾರ್ಥವಾಗಿ ನಾವಿದೆಲ್ಲ ಮಾಡ್ತಾ ಇದ್ದೀವಿ. ಇದು ಯಾಕೆ ಮಾಡ್ತಾ ಇದ್ದೀವಿ ಅಂತ ಕೇಳಿದ್ರೆ, ಇಡೀ ರಾಜ್ಯದ ಇತಿಹಾಸದಲ್ಲಿ ದೇವರಾಜ ಅರಸು ಅವರ ನಂತರ ಯಾರಾದರೂ ಸಾಮಾಜಿಕ ನ್ಯಾಯದ ಹರಿಕಾರ, ಶೋಷಿತ ವರ್ಗಗಳ ಒಬ್ಬ ನಾಯಕ, ಯಾರಾದರೂ ಒಳ್ಳೆಯ ಆಡಳಿತ ಕೊಟ್ಟವರು, ಅದು ಎರಡನೇ ಸಲ ಮುಖ್ಯಮಂತ್ರಿ ಆದವರು ಇದ್ರೆ ಅದು ಸಿದ್ದರಾಮಯ್ಯನವರು. ಎರಡನೇ ಸಲ ಮುಖ್ಯಮಂತ್ರಿ ಆದಮೇಲೆ ಬಿಜೆಪಿಯವರಿಗೆ ಮತ್ತು JDSನವರಿಗೆ ಅದು ಸಹಿಸಿಕೊಳ್ಳೋಕೆ ಆಗ್ತಾ ಇಲ್ಲ. ಒಬ್ಬ ಹಿಂದುಳಿದ ವರ್ಗದ ನಾಯಕ ಈ ರಾಜ್ಯದ ಸಮರ್ಥ ಮುಖ್ಯಮಂತ್ರಿಯಾಗಿ ಒಂದು ಸಮರ್ಥ ಆಡಳಿತ ಕೊಡ್ತಾ ಇದ್ದಾರೆ, ಅದು ಸಹಿಸಲಿಕ್ಕೆ ಆಗ್ತಾ ಇಲ್ಲ. ಆಮೇಲೆ ಇವತ್ತು ನೀವು ಮಾಧ್ಯಮದಲ್ಲಿ ನೀವು ನೋಡಿದ್ರಿ, ನಾವು ನೋಡಿದೀವಿ, ಅವ್ರ ಪಕ್ಷದಲ್ಲೇ ಒಂದು ಗುಂಪು ಭ್ರಷ್ಟರಿಂದಲೇ ಭ್ರಷ್ಟಾಚಾರದ ಬಗ್ಗೆ ಪಾದಯಾತ್ರೆ ಅಂತ ಹೇಳ್ತಾ ಇದ್ದಾರೆ. ಇದೇನ್ ತೋರಿಸ್ತದೆ? ಇವರೇ ಮೊದಲು ಭ್ರಷ್ಟಾಚಾರದ ಪಿತಾಮಹಗಳಿದ್ದಾರೆ. ಕೇಂದ್ರ ಸರ್ಕಾರ ಇವತ್ತ ಸಿಕ್ಕಾಪಟ್ಟೆ ಭ್ರಷ್ಟಾಚಾರ ಮಾಡ್ತಾ ಇದೆ. ರಫೇಲ್ ಹಗರಣ ಇರ್ಬೋದು, ಎಲೆಕ್ಷನ್ ಬಾಂಡ್ ಇರ್ಬೋದು, ಇಂಥವು ನೂರಾರು ಇದಾವೆ. ನೀಟ್ ಪರೀಕ್ಷೆಯಲ್ಲಿ ಪ್ರಶ್ನೆ ಪತ್ರಿಕೆ ಸೋರಿಕೆಗಳು ಇವ 2014ರಲ್ಲಿ ಯಾವಾಗ ಇವರು ಅಧಿಕಾರಕ್ಕೆ ಬಂದಿದ್ದಾರೆ, ಅಲ್ಲಿಂದ ಇಲ್ಲಿವರೆಗೆ ನೀಟ್ ತರ ಪ್ರಶ್ನೆ ಪತ್ರಿಕೆ ಹಗರಣಗಳಾಗಿದ್ದಾವೆ, ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗ್ತಾ ಇದೆ. ಆಮೇಲೆ ಕರ್ನಾಟಕ ರಾಜ್ಯದಲ್ಲಿ PSI ನೇಮಕಾತಿ ಹಗರಣ ಆಯಿತು. ಅದರಲ್ಲಿ ಒಬ್ಬ IG ದರ್ಜೆ ಅಧಿಕಾರಿನೇ ಇವತ್ತ ಒಂದು ವರ್ಷಾನುಗಟ್ಟಲೆ ಜೈಲಲ್ಲಿದ್ದರು. ಇವೆಲ್ಲ ಮುಚ್ಚಿ ಆಮೇಲೆ ನೇತೃತ್ವ ಯಾರು ವಹಿಸಿದ್ದಾರೆ? ವಿಜಯೇಂದ್ರ ಅನ್ನಂತ ಒಬ್ಬ ಏನು BJP ಅಧ್ಯಕ್ಷ ಇದ್ದಾರೆ, ಅವರು ಭ್ರಷ್ಟಾಚಾರದ ಕೂಸೇ, ಭ್ರಷ್ಟಾಚಾರದ ಕೂಸು ಅವರು. ಅವರಪ್ಪ ಪಿತಾಮಹ, ಅವ್ರ ತಂದೆ ಅಧಿಕಾರದಲ್ಲಿದ್ದಾಗ DD ಮುಖಾಂತರ ಲಂಚ ಸ್ವೀಕರಿಸಿ ಜೈಲಿಗೆ ಹೋದಂತ ಒಬ್ಬ ವ್ಯಕ್ತಿಯ ಮಗ, ಅವರು ಸಹಿತ ಭ್ರಷ್ಟಾಚಾರದಿಂದ ಅವರ ತಂದೆ ಅಧಿಕಾರ ಕಳ್ಕೊಳ್ಳೋ ಕಾರಣೀಭೂತವಾದಂತ ವಿಜಯೇಂದ್ರ ಇವತ್ತು ಇದ್ರ ನೇತೃತ್ವ ವಹಿಸ್ತಾ ಇದ್ದಾರೆ. ಅಲ್ಲಿಯೂ ಸಹಿತ JDS ಮತ್ತು ಇವರೇನು ಜಂಟಿಯಾಗಿ ಮಾಡ್ತಾ ಇದ್ದಾರೆ, ಅದು ಹತ್ತು ಕರೆದು ಜಂಟಿಯಾಗಿ ಮಾಡ್ತಾ ಇದ್ದಾರೆ ಇವರು. ಅವ್ರು ವಲ್ಲ, ಇವ್ರು ಬಾ, ಅವ್ರು ಬಿಡೆ, ಇದು ಮಾಡಿ ಮಾಡಿ ಮಾಡ್ತಾ ಇದ್ದಾರೆ ಅವರು. ಅಲ್ಲಿನೂ ಏಕತೆ ಇಲ್ಲ. ಭ್ರಷ್ಟಾಚಾರದ ಬಗ್ಗೆ ನೀವು ಭ್ರಷ್ಟ ಇದ್ದೀರಿ ಅಂತೇಳಿ BJP ಅವರು ಇವತ್ತು ಹೇಳ್ತಾ ಇದ್ದಾರೆ. ಇವತ್ತು ನಮ್ಮ ನಗರದ ಶಾಸಕರು basangoudapatilyatnal ಅವರು, ನೀವು ಭ್ರಷ್ಟಾಚಾರಿಗಳಿದ್ದೀರಿ, ನೀವೇ ಪಾದಯಾತ್ರೆ ಮಾಡ್ತಿರ್ತೀವಿ ಅಂತ ಹೇಳಿದಾರೆ. ಇದಕ್ಕೆ ಸ್ಪಷ್ಟನೆ ಕೊಡಬೇಕಾಗಿತ್ತು. ಇನ್ನ ಮೂಡಾ ಬಗ್ಗೆ ಹೇಳ್ಬೇಕಾದ್ರೆ, ಇವತ್ತೇನು ಇವ್ರು ಪಾದಯಾತ್ರೆ ಮಾಡ್ತಾ ಇದ್ದಾರೆ ಮೈಸೂರಿಗೆ, ಅದ್ರ ಬಗ್ಗೆ ಹೇಳ್ಬೇಕಾದ್ರೆ ಸಿದ್ದರಾಮಯ್ಯನವರು ಅಧಿಕಾರದಲ್ಲಿ ಇಲ್ದಾಗೆ ಇದು ಅವರ ಪತ್ನಿಯವರ ಹೆಸರಿಗೆ ಕೊಡ್ತಕ್ಕಂಥ ಪ್ಲಾಟ್ಗಳು ಕೊಡ್ತಗಳು ವ್ಯವಹಾರ 55 ಕೊಡ್ಬೇಕಂತೇಳಿ BJP ವಿರುದ್ಧ ಏನು ಕಾನೂನು ಮಾಡಿದ್ದಾರೆ, ಅದೇ ಕಾನೂನು ಪ್ರಕಾರ ಸಿದ್ದರಾಮಯ್ಯವರ ಧರ್ಮ ಪತ್ನಿಯವರಿಗೆ ಅದು ಬಳುವಳಿ ಬಂದಿದ್ದು ಯಾರಿಂದ? ಅವರ ಸಹೋದರ ಕಡೆಯಿಂದ ಅವ್ರು ಬಂದದಂತ ಒಂದು ಆಸ್ತಿಗೆ ಅದು ಹೌಸಿಂಗ್ ಬೋರ್ಡ್ದವರು ಮೂಡಾದವರು ಸ್ವಾಧೀನಪಡಿಸಿಕೊಂಡು ಅದ್ರ ಬದಲಿ ಇವರಿಗೆ 50-50 ಅನುಪಾತದಲ್ಲಿ ಪ್ಲಾಟ್ ಕೊಟ್ಟಿದ್ದಾರೆ. ಅದು ಹಗರಣ ಅಂತ ಹೇಳಿ ಟ್ರೀಟ್ ಮಾಡ್ತಿದ್ದಾರೆ. ಅವಾಗ ಸಿದ್ದರಾಮಯ್ಯನವರು ಅಧಿಕಾರದಾಗ ಇರಲಿಲ್ಲ. ಅವರು ಯಾವುದೇ ಕಡತಗಳಿಗೆ ಸಂಬಂಧಪಟ್ಟಿಲ್ಲ ಸಿದ್ದರಾಮಯ್ಯನವರಿಗೂ ಆ ಪ್ರಕರಣಕ್ಕೂ
ಬಿಜೆಪಿಯವ್ರಿಗೆ ಕೊಟ್ಟಿದ್ದದು.
ಆ ಕಡತಗಳಿಗೆ ಸಂಬಂಧಪಟ್ಟಿಲ್ಲ. ಅದು ಅಲಾಟ್ಮೆಂಟ್ ಆಗಿದ್ದು ಬಿಜೆಪಿ ಅಧಿಕಾರದ ಅವಧಿಯಲ್ಲಿ. ಮೋಡಾಧ್ಯಕ್ಷರು ಬಿಜೆಪಿ ಇದ್ರು, ರಾಜ್ಯದಲ್ಲಿ ಸರ್ಕಾರ ಬಿಜೆಪಿ ಇತ್ತು. ಇದೆಲ್ಲದರ ಬಗ್ಗೆ ಸಿದ್ದರಾಮಯ್ಯವರು ಮತ್ತು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಎಲ್ಲ ವಿವರಣೆ ಕೊಟ್ಟಿದ್ದಾರೆ ಪತ್ರಿಕೆಗಳ ಮುಖಾಂತರ, ಮಾಧ್ಯಮಗಳ ಮುಖಾಂತರ. ಆದ್ರೆ ಇವತ್ತಿಗೂ ಇವ್ರ ಮೇಲೆ ಆರೋಪ ಇದಾವಲ್ಲ, ದೇವೇಗೌಡರ ಕುಟುಂಬಕ್ಕೆ ಮತ್ತು ಕುಮಾರಸ್ವಾಮಿ ಅವರ ಕುಟುಂಬಕ್ಕೆ ಅಲ್ಲಿ ಬಿಜೆಪಿಯವರು ಪ್ಲಾಟ್ಗಳು ಪಡೆದಿದ್ದು, ಬಿಜೆಪಿ JDS ಅವರು ಪ್ಲಾಟ್ಗಳು ಪಡೆದಿದ್ದ ಬಗ್ಗೆ ವಿವರಣೆ ಕೊಡಕ್ಕೆ ರೆಡಿ ಇಲ್ಲ ಇವತ್ತಿಗೂ. ಸುಮಾರು 15 ದಿವಸಗಳ ಕಾಲ ಮಾಧ್ಯಮಗಳಲ್ಲಿ ಇದು ಚರ್ಚೆ ನಡೀತಾ ಇದೆ. ಇವತ್ತಿಗೂ ಒಬ್ಬನೂ ಒಬ್ಬ ಸಮರ್ಥವಾದ ವ್ಯಕ್ತಿ ಬಂದು ಮಾಧ್ಯಮಗಳ ಮುಂದೆ ನಾವು ಪ್ಲಾಟ್ಗಳು ನಿಯಮದಿಂದ ತಗೊಂಡಿವಿ, ನಾವು ಭ್ರಷ್ಟಾಚಾರ ಮಾಡಿಲ್ಲ, ನಾವು ಯಾವುದೇ ಅಧಿಕಾರ ದುರುಪಯೋಗ ಮಾಡಿಲ್ಲ ಅಂತ ಹೇಳಿ ಹೇಳಕ್ಕೆ ರೆಡಿ ಇಲ್ಲ. ಯಾಕಂದ್ರೆ ಇವತ್ತಿನ ತನಕ ಉದಾಹರಣೆ ಕೊಡಕ್ಕೆ ಸಾಧ್ಯ ಇಲ್ಲ ಅವರು. ಇಡೀ ಕರ್ನಾಟಕ ರಾಜ್ಯದಲ್ಲಿ ಭೂ ಹಗರಣನ, ಭೂ ವ್ಯವಹಾರನ ಮಾಡಕ್ಕೆ ಚಾಲೂ ಮಾಡಿದವರೇ ಕುಮಾರಸ್ವಾಮಿ ಅವರು. ಅವರು ಇವತ್ತ ಇದ್ರ ಬಗ್ಗೆ ಪಾದಯಾತ್ರೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದು ನಾಚಿಕೆಗೇಡಿನ ಸಂಗತಿ. ಇನ್ನ ದೇವೇಗೌಡರು ಸುಮಾರು ಕುಟುಂಬಗಳ, ದೇವೇಗೌಡರ ಕುಟುಂಬ ಅಲ್ಲಿ ಸುಮಾರು 40 ಪ್ಲಾಟ್ಗಳನ್ನು ಪಡೆದಾರ ಅಂತ ಹೇಳಿ ಎಲ್ಲ ಬಹಿರಂಗಪಡಿಸಿದ್ದಾರೆ. ಇನ್ನು ಭೋವಿ ನಿಗಮದಲ್ಲಿ, ಬೇರೆ ಬೇರೆ ನಿಗಮಗಳಲ್ಲಿ ಬಿಜೆಪಿ ಅಧಿಕಾರದಲ್ಲಿದ್ದಾಗ ಹಗರಣಗಳು ನಡೆದಿದ್ದಾವೆ. ಅದರ ಬಗ್ಗೆ ಇವರು ಮಾತೇ ಆಡ್ತಾ ಇಲ್ಲ ಇವತ್ತಿಗೆ. ಸುಮಾರು 15 ದಿವಸಗಳಲ್ಲಿ ಸಿದ್ದರಾಮಯ್ಯನವರು ಮತ್ತು ಅವರ ಸಂಪುಟದ ಸದಸ್ಯರು ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ರಾಜ್ಯ ನಾಯಕರು ವಿವರಣೆಗಳು ಕೊಡ್ತಾ ಇದ್ದಾರೆ. ಪತ್ರಿಕೆಗಳ ಮುಖಾಂತರ ಕೊಟ್ಟಿದ್ದಾರೆ, ಟಿವಿ ಮುಖಾಂತರ ಕೊಟ್ಟಿದ್ದಾರೆ, ಸಂದರ್ಶನಗಳಲ್ಲಿ ಕೊಟ್ಟಿದ್ದಾರೆ, ಕಾಯ್ದೆ ಸೇರಿ ಎಲ್ಲಾ ಫೈಲ್ಗಳು, ಎಲ್ಲಾ ಕಡತಗಳು ಪ್ರದರ್ಶನ ಮಾಡಿದ್ದಾರೆ. ಆದರೂ ಇವತ್ತಿನ ತನ ಅವರ ಅಧಿಕಾರಾವಧಿಯಲ್ಲಿ ಆದಂತಹ ಹಗರಣಗಳ ಬಗ್ಗೆ ಇವರು ಹೇಳಕ್ ತಯಾರಿಲ್ಲ ಏನೋ. ಯಾಕಂತ ಕೇಳಿದ್ರೆ ಇವರು ಕೇವಲ ಸಿದ್ದರಾಮಯ್ಯನವರ ಮೇಲೆ ಕಳಂಕ ಮಾಡಬೇಕು ಅನ್ನೋ ಒಂದೇ ಉದ್ದೇಶದಿಂದ ಇವರು ಪಾದಯಾತ್ರೆ ಹಮ್ಮಿಕೊಂಡಿದ್ದಾರೆ. ಯಾವುದೇ ಆರೋಪಗಳ ಬಗ್ಗೆ ಅವರು ಸ್ಪಷ್ಟನೆ ಇಲ್ಲ ಅವ್ರ ಕಡೆ. ಇನ್ನ ಈ ರಾಜ್ಯದಲ್ಲಿ ಕುಮಾರಸ್ವಾಮಿ ಅವರು ಮತ್ತು ಯಡಿಯೂರಪ್ಪನವರು ಎಷ್ಟು ಹಗರಣಗಳು ಮಾಡಿದ್ದಾರೆ. ಬೊಮ್ಮಾಯಿಯವರಿದ್ದಾಗ 40,000 ಎಕರೆ ಭೂಮಿ ಬೆಂಗಳೂರಿನ ಸುತ್ತಮುತ್ತಿದ್ದಂಥ ಸರ್ಕಾರಿ ಭೂಮಿ ಈ ಬಿಜೆಪಿಯವರು ತಮ್ಗೆ ಯಾರ್ಯಾರು ಬೇಕು ಅವ್ರಿಗೆ ಅಲಾಟ್ ಮಾಡಿದ್ದಾರೆ ಇವತ್ತಿಗೆ. ಇದೆಲ್ಲ ಬಹಿರಂಗಪಡಿಸ್ಬೇಕು, ಅವರು ಬಹಿರಂಗಪಡಿಸ್ಬೇಕು. ಇದ್ರ ಬಗ್ಗೆ ಸಮರ್ಥವಾಗಿ ತನಿಖೆನೂ ಮಾಡ್ಬೇಕಂತೇಳಿ ನಾವು ಸಿದ್ದರಾಮಯ್ಯ ಸರ್ಕಾರಕ್ಕೆ ಆಗ್ರಹ ಮಾಡ್ತೀವಿ ಇವತ್ತು. ಯಾಕಂತ ಕೇಳಿದ್ರೆ ಇವರು ಅದ್ರ ಬಗ್ಗೆ ಒಂದು ಸಂಭಾವಿತತನ ಅಥವಾ ಒಂದು ಅದ್ರ ಬಗ್ಗೆ ಯಾವುದೇ ಬೇಡಪ್ಪ, ನಾವು ಒಳ್ಳೆ ಆಡಳಿತ ಮಾಡೋನು, ಆ ಹಗರಣ ಈ ಹಗರಣ ಅನ್ನೋದು ಬೇಡ, ಯಾರ ಮೇಲೆ ಏನು ನಾವು ಟೀಕೆ ಟಿಪ್ಪಣಿ ಮಾಡೋದು ಬೇಡ, ನಾವು ಆಡಳಿತ ಕಡೆ ಗಮನ ಕೊಡೋನು, ಅಭಿವೃದ್ಧಿ ಕಡೆ ಗಮನ ಕೊಡೋನು ಅಂತ ಹೇಳಿ ಇವ್ರು ಏನು ಮಾಡ್ತಾ ಇದ್ದಾರೆ, ಅದರದೇ ಪರಿಣಾಮ ಇದು ಇವ್ರು ಎದ್ದು ಕೂತಾರೆ ಇವತ್ತು. ಅದಕ್ಕೆ ಇವರು ಯಾರ್ಯಾರು ಏನು ಹಗರಣ ಮಾಡಿದ್ದಾರೆ ಅದಕ್ಕೂ ಮಟ್ಟ ಹಾಕಲಿಕ್ಕೆ ಇವರು ಸಿದ್ದರಾಮಯ್ಯನವರು ಪ್ರಯತ್ನ ಮಾಡಬೇಕು, ದಿಟ್ಟ ಕ್ರಮ ತಗೋಬೇಕು ಅಂತ ಹೇಳುತ್ತಾ, ಇನ್ನೊಂದು ವಿಷಯ, ಯಾವಾಗ ನ್ಯಾಯಾಂಗ ತನಿಖೆಗೆ ಆದೇಶ ಮಾಡಿದ್ದಾರೆ, ಆದೇಶ ಮಾಡಿದ ಮೇಲೆ ಒಬ್ಬ ಅಬ್ರಾಹ್ಮನ್ ಅಂತ ಒಬ್ಬ ವ್ಯಕ್ತಿ ಮತ್ತದಕ್ಕೊಂದು ಕೇಸಿಗೆ ಪರ್ಮಿಷನ್ ಕೇಳ್ತಾನಂದ್ರೆ ಆಲ್ರೆಡಿ ನ್ಯಾಯಾಂಗ ತನಿಖೆ ನಡೆದ. ನ್ಯಾಯಾಂಗ ತನಿಖೆ ಅಂದ್ರೆ ಕೋರ್ಟೇ ಅದು, ಅದೇನು ಸಾಮಾನ್ಯ ಅಲ್ಲ. ಒಬ್ಬ ಹೈಕೋರ್ಟಿನ ನಿವೃತ್ತ ನ್ಯಾಯಾಧೀಶರು ಸಮರ್ಥವಾಗಿ ತನಿಖೆ ಮಾಡ್ತಾ ಇದ್ದಾರೆ. ಆ ತನಿಖೆ ನಡೆದಾಗಲೂ ಮತ್ತೆ ಇನ್ನೊಬ್ಬ ಕೇಸ್ ಮಾಡ್ತಾನಂದ್ರೆ ಅರ್ಥ ಏನದಕ್ಕೆ? ಆಮೇಲೆ ಅಬ್ರಾಹ್ಮನ್ ಅಂತ ಒಬ್ಬ ವ್ಯಕ್ತಿ ಬಂದು ರಾಜ್ಯದ ರಾಜ್ಯಪಾಲರಿಗೆ ಒಂದು ಮನವಿ ಕೊಡ್ತಾನೆ, ನನಗೆ ಪರ್ಮಿಷನ್ ಕೊಡಿ ಪ್ರಾಸಿಕ್ಯೂಷನ್ ಅಂತ ಹೇಳಿ. 200 ಪುಟದೊಂದು ಫೈಲ್ ಕೊಡ್ತಾನವ. 200 ಪುಟದ ಫೈಲ್ ಯಾವಾಗ ಓದಿದ್ರು ಕೇವಲ ಒಂದು ತಾಸಿನ ನೋಟಿಸ್ ಹೋಗ್ತದೆ. ಅಬ್ರಾಹ್ಮನ್ ಕಡೆಯಿಂದ ಇವರು ಸ್ವೀಕಾರ ಮಾಡ್ತಾರೆ ದೂರು. ಸ್ವೀಕಾರ ಮಾಡಿದ ತಕ್ಷಣನೇ ಅವರಿಗೆ ಒಂದು ತಾಸು ಎರಡು ತಾಸಿನಾಗೆ ನೋಟಿಸ್ ಸಿದ್ದರಾಮಯ್ಯವರು ಕೊಡ್ತಾರೆ. ಇವರು ಸುಮಾರು ವಿವರಣೆಗಳನ್ನು ಕೊಟ್ಟು ಬಂದಿದ್ದಾರೆ. ಅದಕ್ಕಿಂತ ಮೊದಲ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳು ನೇತೃತ್ವದಲ್ಲಿ ಸಂಪುಟ ಸದಸ್ಯರು ಕೊಟ್ಟು ಬಂದಿದ್ದಾರೆ. ಅದರ ಬಗ್ಗೆ ಗಮನ ಹರಿಸಲು ತಯಾರಿಲ್ಲ ಅವರು. ಗವರ್ನರು BJP ಯಾವಾಗ ಯಾವಾಗ ಇಲ್ಲಿ ಬಂದಿದೆ ದೇಶದಲ್ಲಿ, ಗವರ್ನರ್ಗಳ ಮುಖಾಂತರ ಬೇರೆ ಪಕ್ಷದ ಸರ್ಕಾರಗಳನ್ನು ಅಸ್ಥಿರಗೊಳಿಸಲು ಪ್ರಯತ್ನ ಮಾಡ್ತಾ ಇದ್ದಾರೆ. ಅದನ್ನು ನಾವು ಈ ಸಂದರ್ಭದಲ್ಲಿ ಖಂಡಿಸ್ತೀವಿ. ಅವ್ರು ಒಂದೇನಂದ್ರೆ, ಯಾರ್ಯಾರು ಗವರ್ನರ್ಗಳು ಇಲ್ಲಿ ಎಲ್ಲೆಲ್ಲಿ ವಿರೋಧ ಪಕ್ಷದ ಸರ್ಕಾರಗಳಿದಾವೆ, BJP ಹತ್ರ ಸರ್ಕಾರಗಳಿದಾವೆ, ಯಾರ್ಯಾರು ಅವ್ರಿಗೆ ಕಿರಿಕಿರಿ ಕೊಡ್ತಾರೆ, ಯಾರು ಅಸಂವಿಧಾನಿಕವಾಗಿ ನಡ್ಕೊಳ್ತಾರೆ, ಅವ್ರಿಗೆ ಒಳ್ಳೆ ಹುದ್ದೆ ಕೊಡ್ತಾರೆ. ಅದ್ರ ಉದಾಹರಣೆ ಏನಂದ್ರೆ, ಪಶ್ಚಿಮ ಬಂಗಾಳದಲ್ಲಿ ಗವರ್ನರ್ ಇದ್ರು ಜಗದೀಪ್ ಧನಕರ್ ಅನ್ನಂತವ್ರು, ಅವರಿಗೆ ಅಲ್ಲಿ ಬಹಳ ಕೀಟಲೆ ಕೊಟ್ಟರು ಮಮತಾ ಬ್ಯಾನರ್ಜಿ ಸರ್ಕಾರಕ್ಕೆ, ಅವರಿಗೆ ಉಪರಾಷ್ಟ್ರಪತಿ ಮಾಡಿದ್ರು. ಇದೇ ತರ ಯಾರ್ಯಾರು ಕ್ರಿಮಿನಲ್ಗಳಿದ್ದಾರೆ, ಯಾರ್ಯಾರು ಇದು ಅಂತಾರೆ, ಅಂಥವ್ರಿಗೆ ತಂತಂದು ಅವ್ರು ದೊಡ್ಡ ದೊಡ್ಡ ಹುದ್ದೆಗಳು ಕೊಡ್ತಾರೆ. ಕ್ರಿಮಿನಲ್ ಅಂದ್ರೆ ನಾನು ಕ್ರಿಮಿನಲ್ ಅಂತ ಹೇಳ್ತಾ ಇಲ್ಲ, ಯಾರ್ಯಾರು ಅಸಂವಿಧಾನಿಕ ನಡೀತಾರೆ, ಯಾರು ಅಸಂವಿಧಾನಿಕವಾಗಿ ತಮ್ಮ ರಾಜಭವನದ ಅಧಿಕಾರವನ್ನು ದುರುಪಯೋಗ ಪಡಿಸ್ತಾರೆ, ಅವ್ರಿಗೆ ತಂತಂದು ದೊಡ್ಡ ಹುದ್ದೆ ಕೊಡ್ತಾರೆ. ಅದಕ್ಕೆ ಈ ಗವರ್ನರ್ಗೂ ಸಹಿತ ತಮ್ಮ ಹಿಡಿತದಲ್ಲಿಟ್ಕೊಂಡು ಇವ್ರ ಮುಖಾಂತರ ರಾಜ್ಯ ಸರ್ಕಾರ ಅಸ್ಥಿರಗೊಳಿಸಬೇಕು. ಇದು ಹಿಂದುಳಿದ ಒಬ್ಬ ನಾಯಕ, ಇವತ್ತು ಇಡೀ ರಾಷ್ಟ್ರದಲ್ಲಿ ಒಬ್ಬ ಸಮರ್ಥ ಮುಖ್ಯಮಂತ್ರಿ ಏನಾದರೂ ಇದ್ರೆ ಅದು ಸಿದ್ದರಾಮಯ್ಯನವರು. ಇಡೀ ರಾಷ್ಟ್ರದಲ್ಲಿ ಜನಪರ ನಾಯಕ, ಸಾಮಾಜಿಕ ನ್ಯಾಯ, ಸಂವಿಧಾನಬದ್ಧವಾಗಿ ಆಡಳಿತ ಮಾಡತಂತ ಒಬ್ಬ ಮುಖ್ಯಮಂತ್ರಿ ಇವತ್ತು ಯಾರಾದ್ರೂ ಇದ್ದ ಅದು ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರು ವಾಜಪೇಯಿ ಇವರಿಗೆ, ಮೋದಿಯವರಿಗೆ ಮತ್ತು BJP ಅವರಿಗೆ ಸಿಂಹ ಸ್ವಪ್ನ ಆಗಿದ್ದಾರೆ. ಯಾವಾಗ ಇವ್ರಿಗೆ ಇಳಿಸ್ಬೇಕು ಅನ್ನೋಂಥ ಪ್ರಯತ್ನ ನಡೆದವರು. ಅದಕ್ಕೆ ಇದಕ್ಕೆ ಅವಕಾಶ ಕೊಡಬಾರ್ದು ರಾಜ್ಯದ ಜನತೆ. ಇಡೀ ರಾಜ್ಯದ ಜನತೆ ಸಂವಿಧಾನಬದ್ಧವಾಗಿ 137 ಜನರನ್ನು ಆರಿಸಿ ಕಳಿಸಿ ಇವತ್ತು ಸುಭದ್ರ ಸರ್ಕಾರ ಕೊಟ್ಟಿದ್ದಾರೆ. ಅಂತ ಸರ್ಕಾರ ಒಂದು ವೇಳೆ ಇವ್ರು ಏನಾದ್ರು ಅಭದ್ರ ಮಾಡಕ್ ಹೋದ್ರೆ ಇದು ಸಂವಿಧಾನಕ್ಕೆ ಅಪಮಾನ, ರಾಜ್ಯದ ಜನತೆಗೆ ಅಪಮಾನ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಅದಕ್ಕೆ ನಾವು ದಿನಾಂಕ 6ರಂದು ಮಂಗಳವಾರ ಬೆಳಿಗ್ಗೆ 10 ಗಂಟೆಗೆ ಸಿದ್ದೇಶ್ವರ ಗುಡಿಯಿಂದ ಬೃಹತ್ ರ್ಯಾಲಿ ಮುಖಾಂತರ ಸಿದ್ದರಾಮಯ್ಯನವರಿಗೆ ಬೆಂಬಲ ಕೊಡ್ತೀವಿ. ಅಲ್ಲಿಂದ ಪ್ರಾರಂಭವಾದ ರ್ಯಾಲಿ ಅಂಬೇಡ್ಕರ್ ಸರ್ಕಲ್ದಲ್ಲಿ ಬಂದು ಸಮಾವೇಶಗೊಂಡು ಅಲ್ಲಿ ನಮ್ಮ ನಾಯಕರುಗಳು ಮಾತನಾಡ್ತಾರೆ ಮತ್ತು ಸಿದ್ದರಾಮಯ್ಯ ಬೆಂಬಲಿಸ್ತಾರೆ. ಅದಕ್ಕೆ ನಾವು ಇವತ್ತು ತಮ್ಮ ಮುಖಾಂತರ ಈ ವಿಚಾರಗಳನ್ನು ತಮ್ಮ ಮುಂದಿಡ್ತಾ ಇದ್ದೀವಿ.
ಸನ್ಮಾನ್ಯ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯ ಸಾಹೇಬರು ಬೆಂಬಲ ಸಲುವಾಗಿ ನಾವು ಎಲ್ಲ ಕಾಂಗ್ರೆಸ್ ಮುಖಂಡರು ಮತ್ತು ಅಹಿಂದ ಮುಖಂಡರು ಎಲ್ಲರೂ ಕೂಡಿ ಇವತ್ತು ಮಾಧ್ಯಮ ಮುಖಾಂತರ ಜನಸಾಮಾನ್ಯರಿಗೆ ತಿಳಿಸಲಿಕ್ಕೆ ನಾವು ಈಗ ನಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ. ನಾಳೆ ದಿನ 6ನೇ ತಾರೀಕು 10 ಗಂಟೆಗೆ ಸಿದ್ದೇಶ್ವರ ಗುಡಿಯಿಂದ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಎಲ್ಲ ಜನಸಾಮಾನ್ಯರು, ಎಲ್ಲ ಗ್ಯಾರಂಟಿ ಯೋಜನೆ ಪಡೆದವರು, ಅಲ್ಲದೆ ಸಿದ್ದರಾಮಯ್ಯ ಸಾಹೇಬರು ಬೆಂಬಲಿಗರು, ಜಿಲ್ಲೆಯಾದಂಥ ಎಲ್ಲ ಜನರು ನಾಳೆ 6ನೇ ತಾರೀಕಿಗೆ ಬರ್ಬೇಕಂತ ನಾವು ಅವರಲ್ಲಿ ಮನವಿ ಮಾಡ್ಕೊತಾ ಇದ್ವಿ. ಬಂದು ಸಪೋರ್ಟ್ ಮಾಡ್ಬೇಕು. ಯಾಕಂದ್ರೆ BJP ಸುಳ್ಳು ಅಂದ್ರೆ BJP ಅಂದ್ರೆ ಸುಳ್ಳು. ಇದು ಕೇಕೋ ಸಾಹೇಬ್ ಅದಕ್ಕೆ ಯಾವಾಗಿಂದ ಮೋದಿ ಸಾಹೇಬರು ಕೂತಾವ ಅವತ್ತಿಂದ ಇಲ್ಲಿವರೆಗೆ ಸುಳ್ಳಿನ ಸರ್ದಾರ್ ಅವರು, ಇವರೆಲ್ಲ ಅವ್ರ ಭಕ್ತರು. ಆದ್ದರಿಂದ ಸಿದ್ದರಾಮಯ್ಯ ಸಾಹೇಬರಿಗೆ ಒಂದ ಏನೂ ಕಲಂಕ ಇಲ್ಲ ಅಂದ್ರೆ ಏನ್ ಮಾಡ್ಬೇಕನ್ನೋದು ಉದ್ದೇಶದಿಂದ ತಮ್ಗೆ ಗೊತ್ತಿದ್ದಂತೆ ಬಿಜಾಪುರ್ನಾಗೂ ನಾವು ಜೀವಿ ಕೊಡ್ತಿದ್ವು ಬಿಡಿಎ ಮುಖಾಂತರ. ಬಿಡಿಎ ಮುಖಾಂತರ ಜೀವಿ ಅಂದ್ರೆ ನಮ್ಗೆ ಒಂದು 55% ಅವ್ರಿಗೆ 45% ಆಗಿ ಒಂದು ನಮ್ಮ ಜಮೀನು ಕೊಟ್ರೆ ಅವರೆಲ್ಲ ಇದು ಮಾಡ್ಕಿಸಿ ಮಾಡ್ಕೊಡ್ತಿದ್ರು, ಅದ್ರ ಜೀವಿ ಅಂತಿದ್ರು. ಈಗ ಬಿಡಿಎಕ್ಕೆ ಯಾರು ಜೀವಿ ಕೊಡಕ್ಕೆ ಅಂಜಲಾಕತ್ತಾರ. ಈ BJP ಸರ್ಕಾರ ಇದ್ದಾಗ ಮಾತ್ರ ಜೀವಿ ಕೊಟ್ಟಿದ್ದು. ಇವತ್ತಿನ ದಿವಸ ಮತ್ತೆ ಅದಕ್ಕೆ ಪುನಃ ಅವ್ರು ಹೇಳ್ತಿದ್ದಾರೆ ಜಾಯಿಂಟ್ ವೆಂಚರ್, ಜೀವಿ ಅಂದ್ರೆ ಜಾಯಿಂಟ್ ವೆಂಚರ್. ಅದಕ್ಕೆ ಈ ತರ ಹಾಗಾದ್ರೆ ಕಿಸಿ ಏನು ಕೆಲಸ ಇರ್ಲಿಕ್ಕಂದ್ರೆ ಏನಾದ್ರು ಹುಡುಕಾಡ್ಬೇಕು ಅನ್ನೋದು ಇವ್ರ ಒಂದು ಪದ್ಧತಿ ಅದ, ಮೊದ್ಲಿಂದ ಅದ, ಈಗಲೂ ಮಾಡ್ತಾ ಇದಾರೆ. ಯಾವತ್ತು ಸುಳ್ಳು ಸುಳ್ಳು ಆಗೋದು, ಖರೆ ಖರೇನೆ ಆಗೋದು. ಸಿದ್ದರಾಮಯ್ಯ ಸಾಹೇಬರು ಕಲಂಕರ ಇದ್ದಾರೆ, ಇರ್ತಾರ, ಮುಂದಾಗೂ ಇರ್ತಾರ. ಅದಕ್ಕೆ ಅವ್ರ ಬಗ್ಗೆ ಒಂದು ಸುಳ್ಳು ಇದು ಮಾಡೋ ಸಲುವಾಗಿ ಒಂದು ಪಾದಯಾತ್ರ, ಇವ್ರು ಪಾದಯಾತ್ರ ಮಾಡಲಿಕ್ಕೆ ನೈತಿಕತೆನೇ ಇಲ್ಲ ಅವ್ರು. ಯಾಕಂದ್ರೆ ಎಲ್ಲ ಮೊನ್ನೆ ನಮ್ಮ ಬಸವನಗೌಡ ಸಾಹೇಬ್ರೆ ಇವತ್ತು ಪೇಪರ್ನಾಗ ಕೊಟ್ಟಾರ ಕೇಳ್ರಿ. ಆ ತರ ಅವ್ರದ್ದು ಪಕ್ಷನವರೇ ಅವರಿಗೆ ವಿರೋಧ ಆಗ್ತಾರೆ. ಮೊನ್ನೆ ಕೋವಿಡ್ನಾಗ 2,000 ಕೋಟಿ ರೂಪಾಯಿ ಹಗರಣ ಆಗಿದೆ ಅಂತ ಅವರು ಹೇಳಿದ್ದಾರೆ. 40,000 ಕೋಟಿ ರೂಪಾಯಿಗಳನ್ನು ಹಗರಣ ಆಗಿದ್ದು ಇದೇ ನಮ್ಮ ಶಾಸಕರಂತ ಹೇಳಿದ್ರು. ಮತ್ತೆ ಅದಕ್ಕೆ ಉತ್ತರ ಕೊಟ್ಟಿಲ್ಲ, ಅದಕ್ಕೆ ತನಿಖೆ ಮಾಡಿಲ್ಲ. ಈಗ ಅಧಿಕಾರಿ ಇಲ್ಲ, ಏನ್ ಮಾಡ್ಬೇಕಂತ BJP ಅವರು ಕಲಿಗೆ ಬಂದಾಗ ಯಾರ್ಯಾರ ಮೇಲೆ ಏನಾರು ಅಪರಾಧ ಮಾಡ್ಕೊತ ಹೊಂಟಾರ, ಅದಕ್ಕೆ ಸೂಕ್ತ ತನಿಖೆ ಆಗ್ತೈತಿ. ಅದಕ್ಕೆ ನಾವು ಭದ್ರದು, ನಾವು ತನಿಖೆ ಮಾಡಿಸ್ತು. ನಾವೆಲ್ಲ ಮುಖಂಡರು ನಾಳೆ ಎಲ್ಲ ಸಿದ್ದರಾಮಯ್ಯ ಸಾಹೇಬ್ರಿಗೆ ಬೆಂಬಲ ಕೊಟ್ಕಿಸಿ ಜನತೆಗೆ ಅದು ಏನ್ ತಿಳುವಳಿಕೆ ಹೇಳತ್ತಾರೆ ಅದ್ರ ಬಗ್ಗೆ ತಿಳುವಳಿಕೆ ಕೊಟ್ಕಿಸಿ ಬೃಹತ್ ರ್ಯಾಲಿ ಮುಖಾಂತರ ನಾವು ಇದು ಪ್ರಾರ್ಥನೆ ಮಾಡ್ತೀವಿ. ಮತ್ತೆಲ್ಲರೂ ತಾವೆಲ್ಲರೂ ಬರ್ಬೇಕಂತ ತಮ್ಮಲ್ಲಿ ತಮ್ಮ ಮುಖಾಂತರ ನಾವು ಅವರಿಗೆ ಕೇಳಾಕತ್ತೀವಿ. ಮತ್ತು ಮಹಾನಗರ ಪಾಲಿಕೆ ಎಲ್ಲ ಗೌರವಾನ್ವಿತ ಸದಸ್ಯರಿಗೂ ಕೂಡ ತಾವೆಲ್ಲ ತಮ್ಮ ತಮ್ಮ ಬೆಂಬಲಿಗರಿಗೆ ತಲುಪಿಸಿ ಈ ಬೆಂಬಲವನ್ನು ಸೂಚಿಸಬೇಕಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಏನು ಈ ರಾಜ್ಯ ಕಂಡ ದಿವಂಗತ ದೇವರಾಜ ಅರಸು ಅವರ ನಂತರ ಸಂವಿಧಾನಬದ್ಧವಾಗಿ ಸಂವಿಧಾನ ಆಶೆಯನ್ನ ಈಡೇರಿಸುವಲ್ಲಿ ಬಹಳ ಮನಸ್ಸು, ಇಚ್ಛೆ ಅಷ್ಟೇ ಸ್ವಚ್ಛತೆಯಿಂದ ನಿಷ್ಕಳಂಕವಾಗಿ ಈ ರಾಜ್ಯದ ಮುಖ್ಯಮಂತ್ರಿ ಸ್ಥಾನವನ್ನ ಅಲಂಕರಿಸಿ ಎಲ್ಲ ವರ್ಗದವರಿಗೆ ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಒಂದು ನ್ಯಾಯವನ್ನು ಕೊಡುತ್ತಾ ಸುಭದ್ರವಾದ ಸರ್ಕಾರವನ್ನು ರಚಿಸಿ ಅಪಾರ 135 MLAಗಳನ್ನು ಹೊಂದಿದಂಥ ಯಾವುದೇ ಕರ್ನಾಟಕದಲ್ಲಿ ಇಷ್ಟು ಇಂಥ ಪರಿಸ್ಥಿತಿಯಲ್ಲಿ ಯಾರಾದರೂ ಅವರ ನೇತೃತ್ವದಲ್ಲಿ ಬಂದಿದ್ರೆ ಅವರೇ ಸಿದ್ದರಾಮಯ್ಯ ಸಾಹೇಬರು ಒಬ್ಬರೇ ಅಂತ ನಾನು ಹೇಳ್ಬೋದು. ಬಂಧುಗಳೇ, ಇವತ್ತು ಏನು ಅವ್ರ ಮೇಲೆ ಬಂದಂತ ಆಪಾದನೆಗಳಿವೆ, ಇವೆಲ್ಲ ಆಪಾದನೆಗಳು ಬಹಳ ಮುಜುಗರಕ್ಕೆ ಒಳಗಾಗಿದೆ. ಕೇವಲ ನಾವು ಅವರ ಬೆಂಬಲಿಗರು, ಕಾಂಗ್ರೆಸ್ನವರು, ಹಿಂದೂ ವರ್ಗದವರು ಅಷ್ಟೇ ಅಲ್ಲ, ಇವತ್ತು ಬಿಜೆಪಿಯವರು ಸಹಿತ ಇದನ್ನ ಅಲ್ಲಗಳಿತಾರೆ. ಸಿದ್ದರಾಮಯ್ಯ ಸಾಹೇಬರು ಈ ರೀತಿ ಮಾಡೋರಲ್ಲ, ಇದು ಏನೋ ರಾಜಕೀಯ ಪಿತೂರಿ ಇದೆ, ಇದು ಮಾಡಿದ್ದಾರೆ. ಅವರೊಬ್ಬ ನಿಷ್ಕಳಂಕವಾದಂತ ರಾಜಕೀಯ ವ್ಯಕ್ತಿತ್ವಗಳಂತ ಮನುಷ್ಯರು, ಅವರು ಎಲ್ಲ ಕಳಕಳಿ ಉಳ್ಳಂತ ಮನುಷ್ಯರು, ಇಂಥದ್ದು ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿದ್ದಾರೆ. ಆದರೂ ಸಹಿತ ಇವತ್ತೇನು ಅವ್ರ ಮೇಲೆ ಬಂದಂತ ಕಳಂಕ ಇದೆ, ಅದು ಯಾವುದೇ ಅವರ ಜೀವನದಲ್ಲಿ ಒಂದು ಸಣ್ಣ ಒಂದು ಬ್ಲಾಕ್ ಸ್ಪಾಟ್ ಇಲ್ಲ. ಅಂಥದ್ದು ಏನಾದರೂ ಮಾಡಿ ಅವರಿಗೆ ಒಂದು ಮಾಡ್ಬೇಕಂತ ಏನು ಹುನ್ನಾರ ಮಾಡ್ತಾ ಇದ್ದಾರೆ. ಇವರಿಗೆ ನಾವೆಲ್ಲ ರಾಜ್ಯದ ವಿವಿಧ ಸಂಘ ಸಂಸ್ಥೆ ಅಷ್ಟೇ ಅಲ್ಲ, ಎಲ್ಲ ವರ್ಗದವರು ಸಮಾನ ಮನಸ್ಕರು ಈ ಒಂದು ಘಟನೆಯನ್ನ ಖಂಡಿಸಲೇಬೇಕಾಗ್ತದೆ. ಯಾರಲ್ಲಿ ಮನುಷ್ಯತ್ವ ಇದೆ, ಒಂದು ಸುಳ್ಳು ಒಂದು ನಿಜ ಎಂಬುದು ಅರ್ಥ ಆಗ್ತೆ, ಅವರು ಕಂಪಲ್ಸರಿಯಾಗಿ ಇದನ್ನು ಖಂಡಿಸಬೇಕಾಗುತ್ತೆ. ಇವತ್ತು ಬಂಧುಗಳೇ, ಕೇವಲ ಇವರು ಐದು ವರ್ಗದ ಒಬ್ಬ ನಾಯಕರಿದ್ದಾರೆ, ಹಿಂದುಳಿದ ವರ್ಗದವರಿದ್ದಾರೆ ಅಂತೇಳಿ ಏನಾದರೂ ಪಿತೂರಿ ಮಾಡಿ ಮಾಡ್ತಿದ್ರೆ ಮುಂಬರುವ ದಿನಮಾನಗಳಲ್ಲಿ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಹಿಂದುಳಿದ ಧರ್ಮದಲ್ಲಿ ಜಾತಿಯಲ್ಲಿದ್ದಂಥ ಸಮಾನ ಮನಸ್ಕರನ್ನು ಎಲ್ಲರೂ ಕೂಡಿಕೊಂಡು ನಾವು ರಾಜ್ಯಾದ್ಯಂತ ಉಗ್ರವಾದ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಇದು ಕೇವಲ ನಾವು ನೆಪ ಮಾತ್ರಕ್ಕೆ ಇವುದು ಬೆಂಬಲ ಆಗ್ತಿಲ್ಲ. ನಮ್ಮ ಹೋರಾಟ ಏನಿದೆ, ಹಸಿವಿನಿಂದ ಬಂದಂತ ನಮ್ಮ ಐದು ವರ್ಗ ಏನು ಒಂದು ಸಾಮಾಜಿಕ ನ್ಯಾಯ ನಮಗೆ ನ್ಯಾಯ ಸಿಕ್ಕಿದೆ ಇವತ್ತು, ಅದನ್ನು ಸಹಿಸಿಕೊಳ್ಳುವಂತ ಮನುವಾದಿಗಳು ಇವತ್ತೇನು ಪಟ್ಟಭದ್ರ ಹಿತಾಸಕ್ತಿಗಳು ಏನು ಅಪವಾದನೆ ಮಾಡ್ತಾ ಇದ್ದಾರೆ, ಅವರಿಗೆ ಒಂದು ತಕ್ಕ ಪಾಠ ಕಲಿಸಲೇಬೇಕಾಗುತ್ತೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂಪೂರ್ಣವಾದ ಒಂದು ಸಂವಿಧಾನದ ಆಶಯವನ್ನು ಈಡೇರಿಸುವಲ್ಲಿ ಸಿದ್ದರಾಮಯ್ಯ ಸಾಹೇಬರು ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನೋಡಬೇಕು, ಹೆಣ್ಮಕ್ಳಿಗೆ ಸಮಾನವಾದ ಹಕ್ಕು ಕೊಡುವಲ್ಲಿ, ಅವರಿಗೆ ಸಮಾನವಾಗಿ ನೋಡುವಲ್ಲಿ, ದೀನ ದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ಹಿಂದುಳಿದ ವರ್ಗದವರಿಗೆ, ಇತರೆ ಲಿಂಗಾಯತ ಸಮಾಜದವರು ಸಹಿತ ಸಾಮಾಜಿಕ ನ್ಯಾಯದಲ್ಲಿ ಒಂದು ನ್ಯಾಯ ಕೊಡ್ತಾ ಇದ್ದಾರೆ. ಇದು ಸಹಿತ ಆಗಲಿಲ್ಲ. ಇದು ಏನು ನಮ್ಮ ರಾಜ್ಯದ ದೇಶದ ಪ್ರಧಾನಮಂತ್ರಿಗಳಾದರೆ ಮೋದಿಯವರಿಗೆ ಮಾಡಲಿಕ್ಕೆ ಸುಧಾ ಸಾಧ್ಯ ಆಗಿಲ್ಲ. ಇದು ಇಡೀ ದೇಶವೇ ಸಿದ್ದರಾಮಯ್ಯ ಸಾಹೇಬರನ್ನ ಕೊಂಡಾಡ್ತಾ ಇದೆ. ಸಿದ್ದರಾಮಯ್ಯ ಸಾಹೇಬರ ಬಗ್ಗೆ ಈ ನಾವೆಲ್ಲ ರಾಜ್ಯದವರು ಅಷ್ಟೇ ಅಲ್ಲ, ಇಡೀ ದೇಶದಲ್ಲೇ ಅವರೊಬ್ಬ ಮುಂದಿನ ದಿನಮಾನಗಳಲ್ಲಿ ಪ್ರಧಾನಮಂತ್ರಿ ಆಗಬೇಕು, ಇಂಥವ್ರ ನಾಯಕ ಸಿಕ್ಕರೆ ನಮ್ಮ ದೇಶ ಉದ್ಧಾರ ಆಗುತ್ತಂತ ಅನ್ನುವ ನಿಟ್ಟಿನಲ್ಲಿ ಇದ್ದಾಗ ಇವತ್ತು ಅವ್ರ ಮೇಲೆ ಬಂದಂತ ಏನು ನೋಡಿ ವಿಶೇಷವಾಗಿ ಹೇಳ್ತಾರೆ, ಅದು ಮೂಲ ಇದು ದಲಿತರ ಜಮೀನಿತ್ತು ಅಂದ್ರೆ ಇದ್ರ ಅರ್ಥ ಏನು, ದಲಿತರನ್ನ ಎತ್ತು ಕಟ್ಟಬೇಕು. ಇದೆಲ್ಲ ಸುಳ್ಳು. ಆ ಕಡತವನ್ನ ಈಗಾಗಲೇ ಎಲ್ಲಾ ಪರಾಮರ್ಶೆ ಮಾಡಿದ್ದಾರೆ, ಎಲ್ಲ ಸಂಘ ಸಂಸ್ಥೆ, ಎಲ್ಲ ಸಮಾಜದವರು. ಈಗ ಅದು ಏನಿದೆ ಅಂದ್ರೆ ಅದು ಈಗ ಮಾಡಿದಂತ ಅಪವಾದನೆ ಸತ್ಯಕ್ಕೆ ದೂರವಾದಂಥದ್ದು. ಅದಕ್ಕೆ ನಾವು ಯಾರೂ ನಂಬಿಕೆ ಇಲ್ಲ. ಇದು ರಾಜ್ಯಪಾಲರು ಏನಿದೆ ಅಂದ್ರೆ ಪ್ರಧಾನಮಂತ್ರಿಗಳ ಕೈಗೊಂಬೆಯಾಗಿ, ಇದು ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಕೆಲಸ ಮಾಡಲಿಕ್ಕೆ ಅವರು ಪಿತೂರಿ ಮಾಡ್ತಾ ಇದ್ದಾರೆ. ಅವರಂತೆ ಇವ್ರು ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಅವರು ರಾಜ್ಯಪಾಲರು ಮಾಡಿ ಇಲ್ಲಿ ಕಳಿಸಿದ್ದಾರೆ.
ಆದ್ರೆ ಕಾನೂನನ್ನ ಧಿಕ್ಕರಿಸಿ ಮಾಡುವಂತದ್ದು ಅಷ್ಟು ಸುಲಭಿಲ್ಲ. ಇನ್ನೂ ಆದ್ರೆ ಹೇಳ್ತಾ ಇದ್ದೇವೆ, ಒಂದು ವೇಳೆ ಏನಾದರೂ ರಾಜ್ಯಪಾಲರು ನಿರ್ಣಯವನ್ನು ತೆಗೆದುಕೊಂಡ್ರೆ, ಆ ಕೇಂದ್ರ ಸರ್ಕಾರದ ಒಂದು ನಡತೆ ಅಂತ ಏನಾದರೂ ಅವರ ಅಣತೆಯಂತೆ ಏನಾದರೂ ನಿರ್ಧಾರ ತೆಗೆದುಕೊಂಡ್ರೆ, ನಾವು ರಾಜ್ಯಪಾಲರ ಒಂದು ಕಾರ್ಯಾಲಯಕ್ಕೆ ಮುತ್ತಿಗೆ ಹಾಕುವಂತ ದಲಿತ ಹಿಂದುಳಿದ ಅಲ್ಪಸಂಖ್ಯಾತರು ಆ ಮುಂದಿನ ಹೋರಾಟ ಮಾಡಬೇಕಾಗುತ್ತೆ ಅಂತ ಎಚ್ಚರಿಕೆಯನ್ನು ಕೊಟ್ಟು, ನಾಳೆ 6 ತಾರೀಕಿನ ದಿನ ನಾವೆಲ್ಲರೂ ದಲಿತ ಸಂಘಟನೆಗಳು, ವಿವಿಧ ಎಲ್ಲ ಸಂಘಟನೆಗಳು, ಹಿಂದುಳಿದ ಸಂಘಟನೆಗಳು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಹಿಂದುಳಿದ ಸಮಾನ ಮನಸ್ಕರು, ಅಭಿಮಾನಿಗಳು ಎಲ್ಲರೂ ಅಲ್ಲಿ ಭಾಗವಹಿಸಿ ಆ ಒಂದು ಹೋರಾಟವನ್ನ ಯಶಸ್ವಿಗೊಳಿಸಬೇಕು. ಸಿದ್ದರಾಮಯ್ಯ ಸಾಹೇಬರನ್ನ ಅವರನ್ನ ಏನಿದು ಅವ್ರ ಮೇಲೆ ಬಂದಂತ ಕಪ್ಪು ಚುಕ್ಕೆ ಇದನ್ನೆಲ್ಲ ನಾವು ಖಂಡಿಸ್ಬೇಕಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ಇವತ್ತು ಹಿಂದೆ ಕೇಳ್ತಿದ್ದೆ ನಾನು, ದೇವನಾಳಿಗೆ 12 ವರ್ಷ ಅಂತೇಳಿ. ಬಹುಶಃ ನನಗನ್ನಿಸ್ತದ ಈ ಸಿದ್ದರಾಮಯ್ಯ ಸಾಹೇಬರಿಗೆ ಈ ದೇವಿನ ಆಳ್ಕೆ ಗಂಟು ಬಿದ್ದದ, ಅದ್ರದ್ದು 12 ವರ್ಷ ಮುಗಿದದ. ಬಹುಶಃ ಇವ್ರಲಿಂದ ಇನ್ನದು ವಿನಾಶ ಕಾಣ್ತದ. ಸಿದ್ದರಾಮಯ್ಯ ಸಾಹೇಬರು ಯಾವ ಒಂದು ಜಾತಿಗೆ ಸೀಮಿತ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಾಗ ಐಂದ
ಯಾರು ಕೇಳೋದು ಕೇಳ್ರಿ.
ಎಷ್ಟು ಜನ ಸೇರೋ ಸಾಧ್ಯತೆ ಇದೆ ಸರ್ ರ್ಯಾಲಿ ಒಳಗೆ? ಎಷ್ಟು ಜನ ಸೇರೋ ಸಾಧ್ಯತೆ ಇದೆ?